BBMP ಸ್ವಾಗತ.
news 9ಗೆ ಮೊದಲಿಗೆ ಮುಖ್ಯಾಂಶಗಳು.
ನಂಬರ್ 1. ಎರಡನೇ ವಿಚಾರ ತಮಗೆ ಇವತ್ತು ನಾನು ತಿಳಿಸೋದು ಒಂದು ಮೇಜರ್ ವಿಚಾರ. ಇದಾದಮೇಲೆ ಮೀಟಿಂಗ್, ನಿನ್ನೆ ನಾನೊಂದು ಮೀಟಿಂಗ್ ಮಾಡಿದೆ ಮೊನ್ನೆ. ಏನಾಗಿದೆ ಅಂತಂದರೆ, ಸುಪ್ರೀಂ ಕೋರ್ಟಲ್ಲಿ ಒಂದು ಜಜ್ಮೆಂಟ್ ಬಂದಿದೆ. ಏನಂದರೆ, ಯಾರು ಪ್ಲ್ಯಾನ್ ಸ್ಯಾಂಕ್ಷನ್ ಇಲ್ಲದೆ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದೆ ಯಾರಿಗೂ ಕೂಡ ಕರೆಂಟು ಕೊಡಬಾರ್ದು, ನೀರು ಕೊಡಬಾರ್ದು ಅನ್ನೋದು ಒಂದು ಆದೇಶ ಬಂದಿದೆ ಇಡೀ ರಾಜ್ಯಕ್ಕೆ. ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಇದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿದೆ. ಅದು KRC ಅವರು ನಮ್ಮ ಚೀಫ್ ಸೆಕ್ರೆಟರಿ ಬಂದವರೇ, ಚೀಫ್ ಸೆಕ್ರೆಟರಿ ನಮ್ಮ ಎಲ್ಲ ಇಲಾಖೆಗಳಿಗೂ ಕಳಿಸ್ಕೊಟ್ಟಿದ್ದಾರೆ. ಸೊ RDPR ಅವ್ರಿಗೂ ತೊಂದರೆ ಆಗ್ತಾ ಇದೆ, ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೂ ತೊಂದರೆ ಆಗ್ತದೆ, ಬೆಂಗಳೂರಿಗೂ ತೊಂದರೆ ಆಗ್ತದೆ, ಪಬ್ಲಿಕ್ಕಿಗೆ ತೊಂದರೆ ಆಗ್ತದೆ.
ಟೋಟಲಿ ಪಬ್ಲಿಕ್ಕಿಗೆ.
ಇಲ್ಲಿವರೆಗೂ 2.5 ಲಕ್ಷ ಜನ ವಿದ್ಯುತ್ ಶಕ್ತಿ ಕರೆಂಟ್ ಇದಕ್ಕೋಸ್ಕರ ಅವರು ಪೆಂಡಿಂಗ್ ಆಗಿದ್ದಾರೆ. ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡದೆ ಬಿಲ್ಡಿಂಗಲ್ಲಿ ಕಟ್ಕೊಬಿಟ್ಟಿದ್ದಾರೆ, ಹಳ್ಳಿಗಳಲ್ಲೂ ಕಟ್ಕೊಬಿಟ್ಟಿದ್ದಾರೆ. ಇದೇನು ಮಾಡಬೇಕು ಅಂತೇಳಿ ಸೊ ನಾನು ಕಾನೂನು ತಜ್ಞರ ಹತ್ರ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದ್ದೇನೆ, ಅವ್ರಿಗೂ ಮಾತಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ನೀವು ಸಲಹೆ ಕೊಡಬೇಕು, ಯಾವ ರೀತಿ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು ಅಂತ. ನಾನು ಮೇಜರ್ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆಗೆ, ಪ್ಲ್ಯಾನ್ ಸ್ಯಾಂಕ್ಷನ್ ಇಲ್ಲದೆ ಯಾರು ಮನೆ ಕಟ್ಕೊಳಕ್ಕೆ ಹೋಗಬೇಡಿ. ಪಂಚಾಯತಿ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಎಲ್ಲೇ ಆಗಲಿ ಇದು ಭಾಳ ಕಷ್ಟ ಆಗ್ತದೆ. ಏಕೆಂದರೆ ಯಾವ ಅಧಿಕಾರಿಗಳು, ನಾನು ಹೇಳಲಿ, ಮುಖ್ಯಮಂತ್ರಿ ಹೇಳಿ, ಯಾರ ಮಾತು ಅವ್ರು ಕೇಳೋದಿಲ್ಲ. ಅವ್ರೇನು, ಯಾಕೆಂದರೆ ಅವರು ನಮ್ಮ ತಲೆಗೆ ಬರ್ತದೆ ಅಂತೇಳಿ ಎಲ್ಲರ ಮೇಲೂ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಈಗಾಗಲೇ ನಿರ್ದೇಶನ ಕೊಟ್ಟಿದೆ. ನಾವು ಆತಂಕ ಬೀಳ್ತಾರೆ ಅಂತೇಳಿ ನಾನು ಯಾರಿಗೂ ಅದನ್ನು ಪಬ್ಲಿಸಿಟಿ ಮಾಡೋಕ್ಕೆ ಹೋಗದೆ. ಈಗಾಗಲೇ ಕೆಲವ್ರಿಗೆಲ್ಲ ಸುಮಾರು ನನ್ನ ಹತ್ರ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಎಲ್ಲ ಕಾಂಟ್ರಾಕ್ಟರ್ಗಳಿಗೂ ಬಂದು ನನಗೆ ಭೇಟಿ ಮಾಡಿದರು. ಆಮೇಲೆ ಶಾಸಕರುಗಳು ಕೂಡ ಎಲ್ಲ ಬಂದು, ನಮ್ಮ ಪಾರ್ಟಿ ಶಾಸಕರುಗಳು, ಮಂತ್ರಿಗಳು ಎಲ್ಲರೂ ಕೂಡ ಆತಂಕ ಇದ್ದಾರೆ. ಚೀಫ್ ಸೆಕ್ರೆಟರಿ ಕೂಡ ಈಗಾಗಲೇ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಅವರು ಏನೂ ತೀರ್ಮಾನ ಮಾಡೋಕ್ಕಾಗ್ತಾ ಇಲ್ಲ. ಸೊ ನಮ್ಮ ಪವರ್ ಮಿನಿಸ್ಟ್ರು ಕೂಡ ಅವ್ರಿಗೂ ಪ್ರೆಷರ್ ಇರ್ತಾ ಇದೆ, ಅವರು ನನ್ನ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟಿದ್ದಾರೆ. ಸೊ ಇದು ನಂದು ಒಂದೇ ಅಲ್ಲ, ಎಲ್ಲರದ್ದು ಸೇರಬೇಕಾದಂಥದ್ದು. ಸೊ ಈಗಾಗಲೇ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ದೀನಿ, ಒಂದು 3-4 ಆಪ್ಷನ್ಸ್ ವರ್ಕೌಟ್ ಮಾಡ್ತಾಯಿದ್ದೀನಿ, ಏನು ಮಾಡ್ಬೋದು, ಯಾವ ರೀತಿ. ಏಕೆಂದರೆ ನಾಳೆ ಬೆಳಗ್ಗೆ ಕೋರ್ಟಲ್ಲೂ ಕೂಡ ಅವ್ರ ಮೇಲೆ ತೊಂದರೆ ಆಗಬಾರ್ದು, ಜನಕ್ಕೂ ಅನುಕೂಲ ಆಗಬೇಕು, ಏನು ಮಾಡ್ಬೋದು ಅಂಥೇಳಿ ನಾನು ನಮ್ಮ ಆಫೀಸರ್ಸ್ಗೆಲ್ಲ ತಿಳಿಸಿ ಅವರು ಕೂಡ ಸಲಹೆಗಳನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ. ಏಕೆಂದರೆ ಒಂದು ಏರಿಯಾ ಫಿಕ್ಸ್ ಮಾಡ್ಬೋದು, ಮೂರನೇದು ಒಂದು ಕಟ್ ಆಫ್ ಡೇಟ್ ಕೊಡೋಕ್ಕಾಗ್ತದ, ಏನಾದ್ರು ಮಾಡಿ ಆಗಿರೋಂಥದ್ದಕ್ಕೆ ಯಾವ ರೀತಿ, ಏಕೆಂದರೆ ದುಡ್ಡು ಕಟ್ಸ್ಕೊಬಿಟ್ಟಿದ್ದಾರೆ, KEBಗೆ ಡೆಪಾಸಿಟ್ ಕಟ್ಸ್ಕೊಬಿಟ್ಟಿದ್ದಾರೆ. ಸೊ ಇದೆಲ್ಲ ಕೂಡ ದೊಡ್ಡ ವಿಚಾರ ಇದೆ. ಸೊ ಸಾರ್ವಜನಿಕರು ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸುಪ್ರೀಂ ಕೋರ್ಟ್ಗೆ ಇರೋ ಡೈರೆಕ್ಷನ್ ಇರೋದ್ರಿಂದ ಯಾರು ಕೂಡ ಇಂಥ ಇದಕ್ಕೆ ಸಾಹಸಕ್ಕೆ ಮುಂದಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಒಂದು 3-4 ದಿನದಲ್ಲಿ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟವರು ಮತ್ತು ಬೇರೆ ನಮ್ಮ ಆಫೀಸರ್ಸು ಹೆಂಗೆ ಇದನ್ನು ಸಮಸ್ಯೆನ ಬಗೆಹರಿಸಬಹುದು ಅಂತ ನಾವು ಪ್ರಯತ್ನ ಮಾಡ್ತಾಯಿದ್ವಿ. ಇದಲ್ಲದೆ ಸುಪ್ರೀಂ ಕೋರ್ಟಲ್ಲಿ ಲಾಯರ್ಸು ಇರ್ಬೋದು, ಜುಡಿಷಿಯರಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವ್ರ ಹತ್ರ ಮಾಹಿತಿಯನ್ನು ಕೂಡ ನಾವು ತೆಗೆದುಕೊಳ್ತೇವೆ. ಇದು ಬರೀ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ, ಇಡೀ ದೇಶಕ್ಕೆ ಇದಾಗಿದೆ. ಸೊ ಅದರಿಂದ ಸಾರ್ವಜನಿಕರು ದಯವಿಟ್ಟು ಜಾಗೃತಿಯಿಂದ ದಯವಿಟ್ಟು ಯಾರು ಕಟ್ಟಬೇಡಿ. ಇದನ್ನು ಸಕ್ರಮ ಮಾಡೋದು ಭಾಳ ಕಷ್ಟ ಆಗ್ತದೆ. ನಿಮಗೆ ನೀರು ಕೊಡೋಕ್ಕಾಗಲ್ಲ, ಕರೆಂಟು ಕೊಡೋಕ್ಕಾಗಲ್ಲ ಅಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ನಾನೆಲ್ಲ ಸಾರ್ವಜನಿಕರಿಗೆ ನಾನು ಮನವಿಯನ್ನು ಮಾಡ್ತೀನಿ.
ಸರ್, ಬೇರೆ ಸ್ಟೇಟ್ಗಳಲ್ಲಿ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಇಂಪ್ಲಿಮೆಂಟೇ ಮಾಡಿಲ್ಲ ಇನ್ನು. ನಮ್ಮ ಸ್ಟೇಟಲ್ಲಿ ಅರ್ಜೆನ್ಸಿ ಏನಿತ್ತು ಸರ್? ಅಂದರೆ ಕಂಟೆಂಪ್ಟ್ ಆಗುತ್ತೆ ಅಂತ ಆತುರಕ್ಕೆ ಬಿದ್ರ?
ನೋಡಪ್ಪ, ನೀವು ಹೇಳೋದನ್ನ ನಾನು ಕೇಳಿದ್ದೀನಿ. ಉತ್ತರ ಪ್ರದೇಶಕ್ಕೂ ಡೆಲ್ಲಿಗೂ ಹೋಗಿದ್ದೆ ನಾನು. ನಮ್ಮ ಆಫೀಸರ್ಸ್ ಕರ್ಕೊಂಡು ಡೆಲ್ಲಿಗೆ ಹೋಗಿ ಅಲ್ಲೂ ಚರ್ಚೆ ಮಾಡಿದ್ದೀನಿ ನಾನು. ಇದು KRC ಅವರು ಡೈರೆಕ್ಟಾಗಿ ಕೋರ್ಟ್ ಜಡ್ಜ್ಮೆಂಟ್ ಬಂದಮೇಲೆ ನಮ್ಗೆ ಬರೆದ್ಬಿಟ್ಟಿದ್ದಾರೆ. KRC ಅಂತ ಚೀಫ್ ಸೆಕ್ರೆಟರಿ ಬರೆದಿದ್ದಾರೆ, ಬೇರೆಯವರು ಇಂಪ್ಲಿಮೆಂಟ್ the court order ಅಂತ ಹೇಳ್ತಾರೆ. ಅರ್ಜೆನ್ಸಿ ಅಂತ ನೀವು ಹೇಳ್ತೀರಿ, ಆಫೀಸರ್ಸ್ ಯಾವಾಗಲೂ ಮೈ ಮೇಲೆ ಎಣ್ಣೆ ಹಾಕೊಂಡಿರ್ತಾರೆ, ಅವ್ರ ಅನುಕೂಲಕ್ಕೆ ನಾಳೆ ಯಾಕೆ ನಾನು ತಗಲಾಕಬೇಕು ಅಂತೇಳಿ ನಮ್ಮ ಮೇಲೆ ಹಾಕ್ತಾರೆ. ಅದಕ್ಕೆ ನಾವಿರೋದು ಸಮಸ್ಯೆನ ಬಗೆಹರಿಸಲಿಕ್ಕೆ ಏನಾದ್ರು ಒಂದು ವಿಚಾರ ಮಾಡಬೇಕು. ನೀವು ಕೇಳ್ತೀರಿ ಕರೆಕ್ಟು, ನೀವು ನಮಗೆ ಛೇಡಿಸ್ತೀರಿ, ಬಟ್ ನಾವು ಸೊಲ್ಯೂಷನ್ ಕೊಡಬೇಕಲ್ಲ. ನಿಮ್ಮ ಹತ್ರ ಏನೋ ಒಂದು ಸೊಲ್ಯೂಷನ್ ಇದ್ರೆ ಬೇಕಾದ್ರೆ ಹೇಳಿ, ನಿಮ್ಮ ಸೊಲ್ಯೂಷನ್ನು ನಾವು ಸ್ವೀಕಾರ ಮಾಡೋಕ್ಕೆ. ಯಾಕೆಂದರೆ ಕಾನೂನು ಚೌಕಟ್ಟಿನಲ್ಲೇ ನಾವು ಜನರಿಗೆ ಸಹಾಯ ಮಾಡಬೇಕು.
ಅಲ್ಲ ಸರ್, ಈಗ ಅಕ್ರಮ ಸಕ್ರಮ ಆಲ್ರೆಡಿ ಇದೆ ಸರ್.
ಬಿಲ್ ತರ್ಬೋದಲ್ಲ ಸರ್ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಸರ್? ಅಕ್ರಮ ಸಕ್ರಮ ಬಿಲ್ ತರ್ಬೋದಲ್ಲ ಸರ್?
ಸುಪ್ರೀಂ ಇಲ್ಲ ಬಿಲ್ ಅಕ್ರಮ ಸಕ್ರಮ ಬಿಲ್ಗೆ ಆಲೆ ಸುಪ್ರೀಂ ಕೋರ್ಟಲ್ಲಿ ತಡೆ ಇದೆ.
ಸರ್, ಅದೇ ಸರ್, ಈಗ ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಅವಕಾಶ ಯಾಕೆ ಸರ್ ಕೊಟ್ಟರು? ಆಫೀಸರ್ಸ್ ಯಾರು ಇನ್ಸ್ಪೆಕ್ಷನ್ ಮಾಡೋದಿಲ್ವಾ? ರೋಡಲ್ಲಿ ಹೋಗೋದೇ ಇಲ್ವಾ?
ಯಾರು ಹೇಳಿ?
ಇಂಜಿನಿಯರ್ಸ್ಗಳು ಅವರವ್ರ ವ್ಯಾಪ್ತಿನಲ್ಲಿ ಒಂದು ಇಲ್ಲಿಗಲ್ ಬಿಲ್ಡಿಂಗು ಪ್ಲಾನ್ ಇಲ್ಲದೆ ಬರುತ್ತೆ ಅಂದರೆ, ಈಗ ನೀವು ಬಿ ಖಾತಾ
ಸ್ಥಳೀಯ ಇಂಜಿನಿಯರ್ ಇನ್ನೂ ನಿರ್ಮಾಣ ಆಗ್ತಿದೆ ಅಂತ.
ಅದೇ ಈಗ ಅವ್ರು ಆ್ಯಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ.
ಸರ್, ಈಗ ಬಿ ಖಾತಾ ಬೇರೆ ಕೊಡ್ತಾ ಇದ್ದೀರಿ, ಅದಕ್ಕೆ ಪ್ಲಾನೇ ಇರಲ್ಲ ಸರ್.
ಇಂಜಿನಿಯರ್ಗಳ ವಿರುದ್ಧ ಆಕ್ಷನ್ ತಗೊಳ್ಳಿ ಸರ್, ಜನಗಳ ವಿರುದ್ಧ ಅಲ್ಲ.
ಅದು ಮತ್ತೆ
ಅದನ್ನೇ ಈಗ ಆ್ಯಕ್ಷನ್ ತಗೋಬೇಕು. ಬಿ ಖಾತೆ ಯಾಕೆ ಕೊಟ್ರಿ ಅಂದರೆ ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಅದನ್ನು ಯಾವುದೋ ಬೊಮ್ಮನಹಳ್ಳಿ ಇಶ್ಯೂ ಆಯಿತು ಅಂದರು, ಅಲ್ಲಿಂದ ಕೊಡೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ನಾವು ಏನು ಮಾಡ್ಬೋದು ಅಂತೇಳಿ ಎಲ್ಲ ವಿಚಾರನೂ ಬಿ ಖಾತಾ ಬಿ ಖಾತಾನೂ ಗಮನಿಸ್ತಾ ಇದ್ದೀವಿ, ರೆಗ್ಯುಲೈಸ್ ಮಾಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಈಗ ನೀರವರು ಕೂಡ ಈಗ ಸುಮಾರು ಕೊಡ್ತಾಯಿದ್ರು. ಈ 110 ವಿಲೇಜ್ ಅಂತ ಹೇಳಿದ ಮೇಲೆ ಎಲ್ಲ ಕನೆಕ್ಷನ್ ಹೋಗ್ತಾಯಿತ್ತು. ಇದು ಬಂದ ಮೇಲೆ ಆ BWSSಗೂ ತೊಂದರೆ ಆಗಿದೆ.
ಸೊ ಮೊನ್ನೆ ಹೋದ ವರ್ಷ ಇದೇ ತಿಂಗಳಿಗೆ 36,000 ಕನೆಕ್ಷನ್ ಕೊಟ್ಟಿದ್ದೀವಿ ಬೆಂಗಳೂರು ನಗರದಲ್ಲಿ. ಈ ವರ್ಷ 300 ಚಿಲ್ಲರೆಗೆ ಬಂದಿದ್ದೀವಿ. 39,000 ಇದ್ದಿದ್ದು 300 ಬಂದಿದ್ದೀವಿ ಈ ತಿಂಗಳು. ಸೊ ಅದೆಲ್ಲ ಕೂಡ ದಾಖಲೆಗಳೆಲ್ಲ ನನ್ನ ಹತ್ರ ಆಫೀಸರ್ಸ್ ಮಾತಾಡ್ತೀನಿ. ಸೊ ಎಲ್ಲರೂ ಸ್ವಲ್ಪ ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸ್ವಲ್ಪ ನೋಡೋಣ, ಲೀಗಲಿ ನಾನು 3-4 ಆ್ಯಂಗಲಲ್ಲಿ ನಾನು ನೋಡ್ತಾ ಇದ್ದೀನಿ, ಬೇರೆ ರಾಜ್ಯದವ್ರ ಹತ್ರನೂ ಮಾತಾಡ್ತಾ ಇದ್ದೀನಿ.
ನಾಳೆಯಿಂದ ಮಾಡ್ಬೋದಾ?
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹಿಂದೆನೇ ಅಕ್ರಮ ಇದ್ರು ನೀರು ಕೊಡಬೇಕು ಅಂತ ಹೇಳಿದ್ರು.
ಈಗ ಅಲ್ಲಪ್ಪ, ಹಿಂದೆ ಆರ್ಡ್ರ್ ಮುಖ್ಯನಾ ಈಗ ಲೇಟೆಸ್ಟ್ ಆರ್ಡ್ರ್ ಮುಖ್ಯನಾ?
ಅಕ್ರಮ ಇದ್ರು ನೀರು ಕೊಡಬೇಕು.
ಈಗ ತಿರ್ಗಾ ಅವ್ರು ಯಾರೋ ಹೋಗಿ ಅಪೀಲ್ ಹೋಗಿದ್ರು ಇದ್ರ ಮೇಲೆ, ಅದೇ ತಿರ್ಗಾ ಕೋರ್ಟು ಬಾಯಿ ಬಂದಂಗೆ ಅವ್ರಿಗೆ ಬೈದು ತಿರ್ಗಾ ಇನ್ನೂ ಸ್ಟ್ರಿಕ್ಟಾಗಿ ಅದ್ರ ಮೇಲೆ ಇನ್ನೂ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆದೇಶ ಕೊಟ್ಬಿಟ್ಟಿದೆ
ಸೆಕ್ರೆಟ್ರಿ ಕರೆಯೋದು.
ಹೊಸ ಕನ್ಸ್ಟ್ರಕ್ಷನ್.
ಹೊಸ ಈಗ ರೀಸೆಂಟಾಗಿ. ಇದಾದಮೇಲೆ ಕೋರ್ಟು ಬಂದಿದ್ದು ಈಗ ಡಿಸೆಂಬರಲ್ಲಿ ಬಂದಾದಮೇಲೆ ತಿರ್ಗಾ ಹೋಯ್ತು. ನಮ್ಮ ಅಧಿಕಾರಿಗಳು ನನಗೆ 31ನೇ ತಾರೀಕು ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, 31ನೇ ತಾರೀಕು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಈ ಮ್ಯಾಂಗೋದೊಂದಿದೆ.
ಮಿಕ್ಕಿದ್ದು ಮ್ಯಾಂಗೋ ವಿಚಾರದಲ್ಲಿ.